Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಓಕೆ, ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಎಲ್ಲರ ಬಾಳಲ್ಲಿ ಬೆಳಕನ್ನು ತರಲಿ ಅಂತ ಆ ದೇವರಲ್ಲಿ ನಾನು ಕೂಡ ಬೇಡ್ಕೊತೀನಿ. ಕತ್ತಲೆಯಿಂದ ಬೆಳಕಿನತ್ತ ನಡೆಯುವ ಬ- ನಡೆಯುವ ಹಬ್ಬವೇ ದೀಪಾವಳಿ ಅಂತ ಹೇಳ್ತಾರೆ. ಹಾಗಾಗಿ ಕತ್ತಲೆ ಕಳೆದು, ಜೀವನದಲ್ಲಿ ಕತ್ತಲೆ ಅನ್ನೋದು ಕಳೆದು ನಾವು ಅ- ಅಜ್ಞಾನದಿಂದ ಜ್ಞಾನದ ಕಡೆಗೆ ನಡೆಯೋಣ. ದೀಪದಿಂದ ದೀಪ ಹಚ್ಚಿ ಎಲ್ಲರ ಮನಸ್ಸಲ್ಲಿ ಸಂತೋಷನ ತುಂಬೋಣ ಅಂತ ಆ, ನಾನಿವಾಗ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ದೀಪಾವಳಿ ಭವಿಷ್ಯವನ್ನು. ಬನ್ನಿ ನೋಡೋಣ. ದೀಪಾವಳಿ ಅಮಾವಾಸ್ಯೆ ನಂತರದ ಮಕರ ರಾಶಿಯ ಭವಿಷ್ಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ದೀಪಾವಳಿ ಅಮಾವಾಸ್ಯೆ ಎಂಬುದು ಬೆಳಕಿನ ಹುಟ್ಟು ಮತ್ತು ಕತ್ತಲೆಯ ಅಂತ್ಯದ ದಿನ. ಈ ದಿನದ ನಂತರ ಮಕರ ರಾಶಿಯವರಿಗೆ ಒಂದು ಹೊಸ ಜೀವನದ ಅಧ್ಯಾಯ ಪ್ರಾರಂಭವಾಗುತ್ತದೆ. ಜೀವನದಲ್ಲಿ ಇಷ್ಟು ದಿನ ಕಾದು ಕಾದು ಬರುವಂತಿದ್ದ ಸಂತೋಷ ಮತ್ತು ಸಾಧನೆಯ ಹಾದಿಗಳು ನಿಧಾನವಾಗಿ ತೆರೆಯಲಾರಂಭಿಸುತ್ತವೆ. ಮನಸ್ಸಿನಲ್ಲಿ ಹೊಸ ವಿಶ್ವಾಸ ವಿಶ್ವಾಸ ಮೂಡುತ್ತದೆ. ಮನದೊಳಗಿನ ಆತಂಕ ಮತ್ತು ಭಯಗಳು ಕಡಿಮೆಯಾಗುತ್ತದೆ. ಈ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರ ಭವಿಷ್ಯದಲ್ಲಿ ಶಾಂತಿ, ಪ್ರಗತಿ ಮತ್ತು ಸಾಧನೆಯ ಬೆಳಕು ಕಾಣುತ್ತದೆ. ಮಕರ ರಾಶಿಯವರು ಶನಿಗ್ರಹದ ಪ್ರಭಾವಕ್ಕೆ ಒಳಪಟ್ಟವರು. ಶನಿಗ್ರಹವು ಕ್ರಮ ಕ್ರಮ ಶ್ರಮ ಮತ್ತು ಸಹನೆಗೆ ಪ್ರತೀಕವಾದ ಗ್ರಹ. ಈ ಗ್ರಹವು ದೀಪಾವಳಿ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರ ಜೀವನದಲ್ಲಿ ತಾಳ್ಮೆಯಿಂದ ಮಾಡಿದ ಪ್ರಯತ್ನಗಳಿಗೆ ಆ, ಫಲ ನೀಡಲು ಆರಂಭಿಸುತ್ತದೆ. ಇಷ್ಟು ದಿನ ದುಡಿದು ಫಲ ಸಿಗದಂತ ಈ ಸಿಗದಂತೆ ಇದ್ದವರು ಈಗ ಕೆ ಈಗ ಫಲವನ್ನು ಅನುಭವಿಸುವ ಸಮಯಕ್ಕೆ ಬಂದಿದ್ದಾರೆ. ಮಕರ ರಾಶಿಯವರು ಸಾಮಾನ್ಯವಾಗಿ ಶಾಂತ, ಶ್ರಮಶೀಲ ಮತ್ತು ನಿಷ್ಠಾವಂತರಾಗಿರುವರು. ಅವರಿಗೊಂದು ಕೆಲಸ ಕೊಟ್ಟರೆ ಅವರು ಅದನ್ನು ಶ್ರದ್ಧೆಯಿಂದ ಪೂರ್ಣಗೊಳಿಸುವರು. ಆದರೆ ಕೆಲವೊಮ್ಮೆ ಈ ಶ್ರದ್ಧೆಯೇ ಅವರಿಗೆ ಭಾರವಾಗಿ ಬಿಡುತ್ತದೆ. ಅಮಾವಾಸ್ಯೆಯ ನಂತರ ಈ ಒತ್ತಡ ಕಡಿಮೆಯಾಗುತ್ತದೆ. ಅವರ ಪ್ರಯತ್ನಗಳಿಗೆ ಹೊಸ ದಿಕ್ಕು ಸಿಗುತ್ತದೆ. ದೀಪಾವಳಿ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರು ತಮ್ಮ ಮನಸ್ಸಿನೊಳಗಿನ ಅಂಧಕಾರವನ್ನು ದೂರ ಮಾಡುತ್ತಾರೆ. ಕೆಲ ದಿನಗಳ ಕಾಲ ಅವರು ಆತ್ಮಾವಲೋಕನ ಮಾಡಬೇಕಾಗುತ್ತದೆ. ಹಿಂದಿನ ತಪ್ಪುಗಳು, ಹಿಂದಿನ ನೋವುಗಳು, ನಂಬಿಕೆಯ ಕಳಚಗಳು ಮರೆಯಬೇಕು. ಈ ಸಮಯದಲ್ಲಿ ಧ್ಯಾನ, ಪ್ರಾರ್ಥನೆ ಮತ್ತು ಸ್ವಾಧ್ಯಾಯ ಅವರಿಗೆ ಬಹಳ ಸಹಕಾರಿಯಾಗುತ್ತದೆ. ಮನಸ್ಸಿನೊಳಗಿನ ಬೆಳಕು ಬೆಳಗಿದರೆ ಹೊರಗಿನ ಜೀವನದಲ್ಲೂ ಬೆಳಕು ಹರಡುತ್ತದೆ ಎಂಬುದು ನಿಜವಾದ ತತ್ವ. ಮಕರ ರಾಶಿಯವರು ಕೆಲವೊಮ್ಮೆ ಅತಿಯಾದ ಚಿಂತೆಯಲ್ಲಿರುತ್ತಾರೆ. ಅವರು ನಿರಂತರವಾಗಿ ಭವಿಷ್ಯದ ಬಗ್ಗೆ ಚಿಂತಿಸುತ್ತಾರೆ. ಆದರೆ ಈ ಅಮಾವಾಸ್ಯೆಯ ನಂತರ ಅವರಿಗೆ ಮನಸ್ಸಿನಲ್ಲೊಂದು ಸಮಾಧಾನದ ಅಲೆ ಹರಿಯುತ್ತದೆ. ಅವರು ಪ್ರತಿ ಕ್ಷಣದಲ್ಲೂ ತಾ ತಾಳ್ಮೆಯಿಂದ ನಡೆದುಕೊಳ್ಳಲು ಪ್ರಾರಂಭಿಸುತ್ತಾರೆ. ಮನಸ್ಸಿನ ಶಾಂತಿ ಮತ್ತು ಸ್ಥೈರ್ಯದಿಂದ ಮಾಡಿದ ಯಾವುದೇ ನಿರ್ಧಾರ ಅವರಿಗೆ ಯಶಸ್ಸು ತರುತ್ತದೆ. ದೀಪಾವಳಿ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರ ವೃತ್ತಿ ಜೀವನದಲ್ಲಿ ಹೊಸ ಬದಲಾವಣೆಗಳು ಆಗಲಿವೆ. ಹಳೆಯ ಕಠಿಣ ಪ್ರಯತ್ನಗಳು ಫಲ ಕೊಡಲಿವೆ. ಅಧಿಕಾರಿಗಳಿಂದ ಪ್ರಶಂಸೆ ಸಿಗಬಹುದು. ಕೆಲವರಿಗೆ ಹೊಸ ಹುದ್ದೆ, ಹೊಸ ಪ್ರಾಜೆಕ್ಟ್ ಅಥವಾ ಹೊಸ ಕೆಲಸದ ಅವಕಾಶ ಸಿಗಬಹುದು ಸ್ನೇಹಿತರೆ. ಹಾಗೆ ವ್ಯಾಪಾರದಲ್ಲಿ ಇದ್ದವರು ಹೊಸ ಗ್ರಾಹಕರನ್ನು ಪಡೆಯಬಹುದು. ಹಣದ ಹರಿವು ನಿಧಾನವಾಗಿ ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ಮಕರ ರಾಶಿಯ ರಾಶಿಯವರು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಕೆಲವರಿಗೆ ಇದು ಹಳೆಯ ಕೆಲಸ ಬಿಟ್ಟು ಹೊಸ ಕೆಲಸ ಹಿಡಿಯುವ ಕಾಲವಾಗಬಹುದು. ಕೆಲವರಿಗೆ ಹಳೆಯ ಬಂಡವಾಳದಿಂದ ಹೊಸ ವ್ಯವಹಾರ ಆರಂಭಿಸುವ ಚಿಂತನೆ ಮೂಡಬಹುದು. ಶನಿ ಮತ್ತು ಗುರು ಎರಡರ ಪ್ರಭಾವದಿಂದ ಅವರ ಯತ್ನಗಳಲ್ಲಿ ಯಶಸ್ವಿಯಾಗುವ ಸಾಧ್ಯತೆ ಇದೆ. ಆದರೆ ಒಂದನ್ನು ಮಕರ ರಾಶಿಯವರು ನೆನಪಿನಲ್ಲಿ ಇರಿಸಿಕೊಳ್ಳಬೇಕು. ಲಾಭವನ್ನೇ ಗುರಿಯನ್ನಾಗಿ ಮಾಡದೆ ಶ್ರಮವನ್ನೇ ಧರ್ಮವನ್ನಾಗಿ ಮಾಡಬೇಕು. ಯಾಕೆಂದರೆ ಶನಿ ಶನಿ ಶ್ರಮವನ್ನು ಪರೀಕ್ಷಿಸುವ ಗ್ರಹ. ಶ್ರಮ ಮಾಡಿದವರನ್ನು ಅದು ಎಂದಿಗೂ ಕೈ ಬಿಡುವುದಿಲ್ಲ. ಈ ಅಮಾವಾಸ್ಯೆಯ ನಂತರ ಕುಟುಂಬ ಜೀವನದಲ್ಲೂ ಶಾಂತಿಯ ಬೆಳಕು ಕಾಣಿಸಿಕೊಳ್ಳುತ್ತದೆ. ಹಿಂದಿನ ದಿನಗಳಲ್ಲಿ ಉಂಟಾದ ಅಸಮಾಧಾನಗಳು ನಿಧಾನವಾಗಿ ಸರಿಯಾಗುತ್ತವೆ. ಮನೆ ಮಂದಿಯವರಿಂದ ಪ್ರೀತಿ ಮತ್ತು ಗೌರವ ದೊರೆಯುತ್ತದೆ. ಹಿರಿಯರಿಂದ ಆಶೀರ್ವಾದ ಸಿಗುತ್ತದೆ. ಕುಟುಂಬದೊಳಗಿನ ಸಂತೋಷ ಮತ್ತು ನಗು ಮತ್ತೆ ಕಳೆ ಅಂದರೆ ಹಳೆ ರೀತಿಯಲ್ಲಿ ಹರಿಯಲು ಆರಂಭವಾಗುತ್ತದೆ. ಮಕರ ರಾಶಿಯವರು ತಮ್ಮ ಭಾವನೆಗಳನ್ನು ಹೊರಹಾಕದವರು. ಅವರು ನೋವು ಅಥವಾ ಸಂತೋಷವನ್ನು ಒಳಗೆ ಇಟ್ಟುಕೊಳ್ಳುತ್ತಾರೆ. ಆದರೆ ಈ ಸಮಯದಲ್ಲಿ ಅವರು ತಮ್ಮ ಮನದ ಮಾತುಗಳನ್ನು ಹಂಚಿಕೊಳ್ಳಲು ಪ್ರಯತ್ನಿಸಬೇಕು. ಹೃದಯದಿಂದ ಮಾತನಾಡಿದರೆ ಸಂಬಂಧಗಳು ಗಟ್ಟಿಯಾಗುತ್ತವೆ. ವಿವಾಹಿತರಾದವರಿಗೆ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಮನೋಭಾವ ಬೆಳೆಯುತ್ತದೆ. ಅವಿವಾಹಿತರಿಗೆ ಒಳ್ಳೆಯ ಸಂಬಂಧ ಅಥವಾ ನಿಶ್ಚಿತಾರ್ಥದ ಸೂಚನೆಗಳು ಕಾಣಬಹುದು. ಕುಟುಂಬದಲ್ಲಿ ಸಂತೋಷದ ಸಂದರ್ಭಗಳು, ಹೊಸ ಖರೀದಿಗಳು, ಹೊಸ ಅಲಂಕಾರಗಳು ಇವು ಈ ಅವಧಿಯಲ್ಲಿ ಸಂಭ ಸಂಭವಿಸುವ ಸಾಧ್ಯತೆ ಇದೆ. ಮಕರ ರಾಶಿಯವರ ಆರೋಗ್ಯದ ದೃಷ್ಟಿಯಿಂದ ಈ ಸಮಯದಲ್ಲಿ ಮಧ್ಯಮವಾದ ಮಧ್ಯಮವಾದ ಆದರೆ ಸುಧಾರಣೆಯ ಕಾಲವಾಗಿದೆ. ಹಿಂದಿನ ಕೆಲ ದಿನಗಳಲ್ಲಿ ಕಂಡ ತೊಂದರೆಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಶರೀರದಲ್ಲಿ ಹೊಸ ಶಕ್ತಿ ಹರಿಯುತ್ತದೆ. ಅವರು ಹೆಚ್ಚು ಚುರುಕಾಗುತ್ತಾರೆ. ಆಹಾರದಲ್ಲಿ ನಿಯಮ, ನಿದ್ರೆಯಲ್ಲಿ ಸಮಯ ಪಾಲನೆ ಮತ್ತು ವ್ಯಾಯಾಮದಲ್ಲಿ ನಿರಂತರತೆ ಇಟ್ಟುಕೊಂಡರೆ ಬಹಳ ಉತ್ತಮ ಫಲ ಸಿಗುತ್ತದೆ. ಮಾನಸಿಕ ಆರೋಗ್ಯದ ದೃಷ್ಟಿಯಿಂದ ಮಕರ ರಾಶಿಯವರು ಕೆಲವು ಸಂದರ್ಭಗಳಲ್ಲಿ ಭಾವನಾತ್ಮಕ ಒತ್ತಡವನ್ನು ಅನುಭವಿಸಬಹುದು. ಆದರೆ ಧ್ಯಾನ, ಪ್ರಾರ್ಥನೆ, ಸಂಗೀತ ಮತ್ತು ಪ್ರಕೃತಿಯ ಸಂಪರ್ಕ ಇವರ ಮನಸ್ಸಿಗೆ ವಿಶ್ರಾಂತಿ ನೀಡುತ್ತದೆ. ಕೆಲವರಿಗೆ ಪ್ರಯಾಣ ಅಥವಾ ವಾಯುಮಾರ್ಗದ ಸಂಚಾರದಿಂದ ಶಕ್ತಿ ದೊರೆಯಬಹುದು. ದೀಪಾವಳಿ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರು ಧಾರ್ಮಿಕ ಆಸಕ್ತಿಯನ್ನು ಹೆಚ್ಚಿಸಿಕೊಂಡಂತೆ ಕಾಣುತ್ತಾರೆ. ದೇವಸ್ಥಾನಗಳಲ್ಲಿ ಸೇವೆ, ದಾನ, ಭಜನೆ, ಉಪವಾಸ ಇವು ಅವರಿಗೆ ಆತ್ಮಶಾಂತಿ ನೀಡುತ್ತದೆ ಸ್ನೇಹಿತರೆ. ಈ ಸಮಯದಲ್ಲಿ ಗುರುಗ್ರಹದ ಪ್ರಭಾವದಿಂದ ಆಧ್ಯಾತ್ಮಿಕ ಮಾರ್ಗದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ.
ಮತ್ತು ಹಿರಿಯರ ಮಾತು ಕೇಳಿ ನಡೆಯುವುದು ಈ ಅವಧಿಯಲ್ಲಿ ಅವರಿಗೆ ಉಪಕಾರಿಯಾಗುತ್ತದೆ. ಮತ್ತು ಸ ಸದ್ಭಕ್ತರಿಗೆ ಸಹಾಯ ಮಾಡಿದರೆ ಅಂದರೆ ಶನಿ ಮತ್ತು ಗುರು ಇಬ್ಬರು ಅನುಗ್ರಹಿಸುತ್ತಾರೆ ಇವರಿಗೆ. ದೀಪಾವಳಿ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರು ತಮ್ಮ ಜೀವನದ ಹೊಸ ಹಾದಿಯನ್ನು ಸ್ಪಷ್ಟವಾಗಿ ಕಾಣುತ್ತಾರೆ. ಇಷ್ಟು ದಿನ ಅಸ್ಪಷ್ಟವಾಗಿದ್ದ ಗುರಿ ಈಗ ಸ್ಪಷ್ಟವಾಗುತ್ತದೆ. ಹೊಸ ಯೋಜನೆಗಳು ರೂಪುಗೊಳ್ಳುತ್ತವೆ. ಅವರೊಳಗಿನ ವಿಶ್ವಾಸ ಮತ್ತು ಮತ್ತೆ ಬೆಳೆಯುತ್ತದೆ. ಅವರು ಜೀವನದಲ್ಲಿ ಶ್ರಮ, ಪ್ರಾಮಾಣಿಕತೆ ಮತ್ತು ಶಾಂತಿಯನ್ನೇ ಆಧಾರವಾಗಿ ಮಾಡಿಕೊಂಡು ಮುಂದಿನ ಹಂತಗಳಿಗೆ ಹೆಜ್ಜೆ ಇಡುವರು. ಈ ಅವಧಿ ಅವರಿಗೆ ಪರೀಕ್ಷೆಯ ಪರೀಕ್ಷೆಯೂ ಆಗಬಹುದು, ಆಶೀರ್ವಾದವೂ ಆಗಬಹುದು. ತಾಳ್ಮೆಯಿಂದ, ನಿಷ್ಠೆಯಿಂದ ನಡೆದುಕೊಂಡರೆ ಎಲ್ಲವೂ ಸಾಧ್ಯವಾಗುತ್ತದೆ. ದೀಪಾವಳಿ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರ ಆರ್ಥಿಕ ಸ್ಥಿತಿಯಲ್ಲಿ ನಿಧಾನವಾದ ಆದರೆ ಸ್ಥಿರವಾದ ಬದಲಾವಣೆಗಳು ಕಾಣಿಸುತ್ತವೆ. ಹಿಂದಿನ ತಿಂಗಳುಗಳಲ್ಲಿ ಎದುರಿಸಿದ ಹಣಕಾಸಿನ ತೊಂದರೆಗಳು ಈಗ ಶಮನವಾಗುತ್ತದೆ. ಶನಿಯ ಅನುಗ್ರಹದಿಂದ ಸಂಗ್ರಹ ಶಕ್ತಿ ಹೆಚ್ಚಾಗುತ್ತದೆ. ಕೈಗೆ ಬರುವ ಆದಾಯವನ್ನು ವ್ಯರ್ಥ ಮಾಡದೆ ಉಳಿಸುವ ಅಭ್ಯಾಸ ಬೆಳೆಸುವ ಕಾಲ ಇದು. ಹಣವನ್ನು ಶ್ರದ್ಧೆಯಿಂದ ಬಳಕೆ ಮಾಡಿದರೆ ಮುಂದಿನ ತಿಂಗಳುಗಳಲ್ಲಿ ದೊಡ್ಡ ಯೋಜನೆಗಳು ಯಶಸ್ವಿಯಾಗಲು ಅವಕಾಶ ಸಿಗುತ್ತದೆ. ಕೆಲವರಿಗೆ ಹಳೆಯ ಹೂಡಿಕೆಯ ಫಲ ದೊರೆಯಬಹುದು ಮತ್ತು ಬಾಕಿಯಾಗಿದ್ದ ಹಣ ವಾಪಸ್ ಸಿಗುವ ಸೂಚನೆಗಳು ಇವೆ. ವ್ಯಾಪಾರಿಗಳಾದ ಮಕರ ರಾಶಿಯವರು ಹೊಸ ಗ್ರಾಹಕರನ್ನು ಸೆಳೆಯುವಲ್ಲಿ ಯಶಸ್ವಿಯಾಗುತ್ತಾರೆ. ಆದರೆ ಶನಿ ಮತ್ತು ಕುಜರ ಪ್ರಭಾವದಿಂದ ಕೆಲ ಸಮಯ ಹಣ ವ್ಯಯವಾಗುವ ಸಂದರ್ಭಗಳು ಬರುತ್ತವೆ. ಮತ್ತು ಬ ಮನೆ ಬದಲಾವಣೆ, ವಾಹನ ದುರಸ್ತಿ ಅಥವಾ ಆಸ್ತಿ ದಾಖಲೆ ಮುಂತಾದ ಕಾರಣಗಳಿಂದ ಅಲ್ಪ ಖರ್ಚು ಹೆಚ್ಚಾಗಬಹುದು. ಆದ್ದರಿಂದ ಹಣಕಾಸಿನ ಯೋಜನೆ ಮಾಡುವುದು ಅತಿ ಮುಖ್ಯ. ಅನಾವಶ್ಯಕ ವೆಚ್ಚದಿಂದ ದೂರವಿರುವವರು ಮುಂದಿನ ತಿಂಗಳುಗಳಲ್ಲಿ ಲಾಭವನ್ನು ಸ್ಪಷ್ಟವಾಗಿ ಕಾಣುತ್ತಾರೆ. ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ದೀಪಾವಳಿ ಅಮಾವಾಸ್ಯೆಯ ನಂತರದ ಸಮಯ ಹೊಸ ಚೈತನ್ಯ ನೀಡುತ್ತದೆ ಮತ್ತು ಅವರು ಹಿಂದಿನ ಅಸಾಧ್ಯವಾದ ವಿಷಯಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಶನಿಯ ಶಾಂತ ಶಕ್ತಿ ಶಕ್ತಿಯು ಅವರಿಗೆ ಸಹನೆ ನೀಡುತ್ತದೆ ಮತ್ತು ಗುರುಗ್ರಹದ ಅನುಗ್ರಹವು ಜ್ಞಾನದಲ್ಲಿ ಬೆಳಕು ತರಿಸುತ್ತದೆ. ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಹೆಚ್ಚು ಏಕಾಗ್ರತೆಯಿಂದ ಓದುತ್ತಾರೆ. ತಮ್ಮ ಗುರಿಯತ್ತ ಕೇಂದ್ರೀಕೃತ ಮನಸ್ಸು ಸಾಧನೆಯ ಕೀಲಿಯಾಗುತ್ತದೆ. ಉದ್ಯೋಗಪರ ಪರೀಕ್ಷೆ ಅಥವಾ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಪ್ರಯತ್ನಿಸುವವರಿಗೆ ಅವಕಾಶಗಳು ಸಿಗಬಹುದು. ಶಿಕ್ಷಣದಲ್ಲಿನ ಯಶಸ್ಸು ಕೇವಲ ಬುದ್ಧಿಯಿಂದ ಮಾತ್ರವಲ್ಲ, ಶಿಸ್ತಿನಿಂದಲೂ ಬರುತ್ತದೆ ಎಂಬುದನ್ನು ಮಕರ ರಾಶಿಯವರು ನೆನಪಿನಲ್ಲಿ ಇರಿಸಿಕೊಳ್ಳಬೇಕು. ಈ ಕಾಲದಲ್ಲಿ ಗುರುಪಾದ ಸೇವೆ ಅಥವಾ ಹಿರಿಯರ ಆಶೀರ್ವಾದ ಪಡೆಯುವುದು ಅತ್ಯಂತ ಶುಭಕರ. ಮಕರ ರಾಶಿಯವರಿಗೆ ಮಕ್ಕಳು ಅವರ ಜೀವನದ ಪ್ರೇರಣೆ. ಈ ಅಮಾವಾಸ್ಯೆಯ ನಂತರ ಮಕ್ಕಳ ಜೀವನದಲ್ಲೂ ಶುಭ ಬದಲಾವಣೆಗಳು ಸಂಭವಿಸುತ್ತವೆ. ಕೆಲವರಿಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಾಧನೆ, ಪ್ರಶಸ್ತಿ ಅಥವಾ ಹೊಸ ಗುರುತಿನ ಅವಕಾಶ ಸಿಗಬಹುದು.
ಪೋಷಕರು ಮಕ್ಕಳ ಕನಸುಗಳಿಗೆ ಬೆಂಬಲ ನೀಡಬೇಕು. ಅವರನ್ನು ಬಲವಂತಪಡಿಸುವ ಬದಲು ಅವರ ಆಸಕ್ತಿಯ ಕ್ಷೇತ್ರವನ್ನು ಪ್ರೋತ್ಸಾಹಿಸಿದರೆ ಉತ್ತಮ ಫಲ ಸಿಗುತ್ತದೆ. ಈ ಸಮಯದಲ್ಲಿ ಮಕ್ಕಳ ಆರೋಗ್ಯ ಮತ್ತು ಸ್ನೇಹ ವಲಯದ ಮೇಲೆ ಗಮನ ನೀಡುವುದು ಅಗತ್ಯ. ಹಿರಿಯರಾದ ಮಕರ ರಾಶಿಯವರಿಗೆ ಮೊಮ್ಮಕ್ಕಳಿಂದ ಸಂತೋಷ ಸಿಗಬಹುದು. ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನದ ಸುಳಿವುಗಳು ಕೂಡ ಇವೆ. ದೀಪಾವಳಿ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರು ತಮ್ಮ ಸಾಮಾಜಿಕ ಜೀವನದಲ್ಲಿ ನೂತನ ವ್ಯಕ್ತಿಗಳನ್ನು ಭೇಟಿ ಮಾಡುತ್ತಾರೆ. ಇಷ್ಟು ದಿನ ದೂರವಾದ ಸ್ನೇಹಿತರು ಮತ್ತೆ ಸಂಪರ್ಕಕ್ಕೆ ಬರುತ್ತಾರೆ. ಹೊಸ ಸ್ನೇಹಗಳು ಅವರ ಜೀವನದಲ್ಲಿ ಪ್ರೇರಣೆಯ ಮೂಲವಾಗಬಹುದು. ಆದರೆ ಎಲ್ಲರಿಗೂ ನಂಬಿಕೆ ಇಡುವ ಮೊದಲು ಎಚ್ಚರಿಕೆ ಅಗತ್ಯ. ಕೆಲವರು ಹೊರಗೆ ಸ್ನೇಹದ ಮುಖವಾಡ ಧರಿಸಿ ಒಳಗೆ ಸ್ಪರ್ಧಾತ್ಮಕ ಮನೋಭಾವ ಮನೋಭಾವ ಹೊಂದಿರಬಹುದು. ಆದ್ದರಿಂದ ವಿವೇಕದಿಂದ ನಡೆದುಕೊಳ್ಳಬೇಕು. ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸಿದರೆ ಅವರ ಮಾನ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ಮಕರ ರಾಶಿಯವರು ತಮ್ಮ ಮಾತು ಮತ್ತು ನಡವಳಿಕೆಯಿಂದ ಜನರ ಮನಗೆಲ್ಲಬಲ್ಲರು. ಮಕರ ರಾಶಿಯವರು ತಮ್ಮ ಶ್ರಮದಿಂದಲೇ ಸಮಾಜದಲ್ಲಿ ಸ್ಥಾನ ಗಳಿಸುವವರು. ಈ ಅಮಾವಾಸ್ಯೆಯ ನಂತರ ಅವರ ಕೆಲಸಕ್ಕೆ ಗುರುತಿನ ಚಪ್ಪಾಳೆ ಸಿಗುತ್ತದೆ. ಮತ್ತೆ ಅಧಿಕಾರಿಗಳಿಂದ ಮೆಚ್ಚುಗೆ, ಹಿರಿಯರಿಂದ ಗೌರವ, ಸಹೋದ್ಯೋಗಿಗಳಿಂದ ಸಹಕಾರ ಇವುಗಳು ಅವರ ದೈನಂದಿನ ಜೀವನದಲ್ಲಿ ಬೆಳಕು ತರಿಸುತ್ತದೆ. ಈ ಸಮಯದಲ್ಲಿ ಒಂದು ಮಾತು ನೆನಪಿನಲ್ಲಿ, ಪ್ರಾಮಾಣಿಕತೆಯೇ ಶ್ರೇಷ್ಠ ಗೌರವವನ್ನು ತರಬಲ್ಲ ಸಿದ್ಧಾಂತ. ಮಕರ ರಾಶಿಯವರು ಇದನ್ನೇ ಜೀವನದ ಧ್ಯೇಯವನ್ನಾಗಿ ಮಾಡಿಕೊಂಡರೆ ಅವರಿಗೆ ಶಾಶ್ವತ ಮಾನ ಸಿಗುತ್ತದೆ. ದೀಪಾವಳಿ ಅಮಾವಾಸ್ಯೆಯ ನಂತರ ಮಕರ ರಾಶಿಯವರು ಪ್ರಯಾಣದ ಭಾಗ್ಯವನ್ನು ಅನುಭವಿಸುವವರು. ಕೆಲಸದ ಕಾರಣದಿಂದ ಅಥವಾ ಧಾರ್ಮಿಕ ಯಾತ್ರೆಗೆ ಹೋಗುವ ಸಂದರ್ಭಗಳು ಉಂಟಾಗಬಹುದು. ಈ ಪ್ರಯಾಣಗಳು ಅವರಿಗೆ ಹೊಸ ಪರಿಚಯ ಮತ್ತು ಅನುಭವ ನೀಡುವಂತಾಗುತ್ತದೆ. ಕೆಲವರಿಗೆ ವಿದೇಶ ಪ್ರಯಾಣದ ಸಾಧ್ಯತೆಗಳು ಕಾಣಬಹುದು. ವಿದ್ಯಾರ್ಥಿಗಳಿಗೂ ಈ ಕಾಲದಲ್ಲಿ ವಿದೇಶದ ಶಿಕ್ಷಣ ಅವಕಾಶ ಸಿಗಬಹುದು. ಪ್ರಯಾಣದ ಸಮಯದಲ್ಲಿ ಆರೋಗ್ಯ ಮತ್ತು ಸುರಕ್ಷೆಯ ಕುರಿತು ಎಚ್ಚರಿಕೆಯಿಂದ ಇರಬೇಕು. ಪ್ರಯಾಣದ ಮಧ್ಯೆ ಹೊಸ ಯೋಜನೆಗಳು ಹುಟ್ಟಿಕೊಳ್ಳುವ ಸಾಧ್ಯತೆ ಇದೆ. ಪ್ರಯಾಣವೇ ಮುಂದಿನ ಬೆಳವಣಿಗೆಯ ಬೀಜವಾಗಬಹುದು. ವೈವಾಹಿಕ ಜೀವನದಲ್ಲಿರುವ ಮಕರ ರಾಶಿಯವರಿಗೆ ದೀಪಾವಳಿ ಅಮಾವಾಸ್ಯೆಯ ನಂತರ ಸಮಾಧಾನದ ಸಮಯ ಬರುತ್ತದೆ. ಹಿಂದಿನ ಅಸಮಾಧಾನಗಳು ಸರಿಯಾಗಿ ಹೋಗುತ್ತವೆ. ಪತಿ ಪತ್ನಿ ಪತಿಯ ನಡುವೆ ಪರಸ್ಪರ ಗೌರವ ಹೆಚ್ಚಾಗುತ್ತದೆ. ಸಂವಹನ ಅಂತ ಅಂತರ ಕಡಿಮೆಯಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ದೀಪಾವಳಿ ಅಮಾವಾಸ್ಯೆಯ ನಂತರ ಯಾವೆಲ್ಲ ಶುಭ ಫಲಗಳಿವೆ ಈ ಮಕರ ರಾಶಿಯವರಿಗೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮಕರ ರಾಶಿಯವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.